ಸರ್ಕಾರ ಸಡನ್ ಆಗಿ ಗ್ಯಾಪ್ ಬರುತ್ತೆ, ಚೆನ್ನಾಗಿರೋ ರೋಡ್ ನ ಅಗ್ಬಿಟ್ಟು ತಾರ್ ಹಾಕ್ಬೇಕು ಅಂತ. ಅದಕ್ಕೆ ಚೆನ್ನಾಗಿರೋ ರೋಡ್ಗೆ ಅಗ್ದಿ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ನಾವು ತಾರ್ ಹಾಕಕ್ ಮುಂಚೆ ಪೈಪ್ ಹಾಕ್ಬೇಕಾಗಿತ್ತು ಅಂತ. ಅದಕ್ಕೆ ಮತ್ತೆ ಅಗ್ದಿ ಪೈಪ್ ಹಾಕ್ಬಿಟ್ಟು ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ಸಣ್ಣ ಪೈಪ್ ಅಲ್ಲ ದಪ್ಪ ಪೈಪ್ ಹಾಕ್ಬೇಕು ಅಂತ. ಮತ್ತೆ ಹಾಕ್ಬಿಟ್ಟು ಮತ್ತೆ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ನಾವು ಪೈಪ್ ಎಲ್ಲ ವೈರ್ ಹಾಕ್ಬೇಕು ಅಂತ. ಆಮೇಲೆ ಮತ್ತೆ ಅಗಿತಾರೆ, ವೈರ್ ಹಾಕ್ತಾರೆ. ಆಮೇಲೆ ಆ ವೈರ್ ಕಲರ್ ಇಷ್ಟ ಇಲ್ಲ ಅಂತ ರೆಡ್ ಕಲರ್ ಹಾಕ್ತಾರೆ. ಮತ್ತೆ ರೆಡ್ ಕಲರ್ ಇಷ್ಟ ಇಲ್ಲ ಅಂತ ಬ್ಲೂ ಕಲರ್ ಹಾಕ್ತಾರೆ. ಆಮೇಲೆ ಇಲ್ಲಿ ಪರವಾಗಿಲ್ಲ ಅಂತ ಎರಡ್ ಕಲರ್ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ಈ ರೋಡ್ ನಾವು ವೈರ್ ಹಾಕಂಗಿಲ್ಲ, ವೈರ್ ಎಲ್ಲ ಮೇಲೆ ಲೈಟ್ ಕಂಬ.
ಇದು ಜಲಿಯನ್ ವಾಲಾಬಾಗ್, ಜಲಿಯನ್ ವಾಲಾಬಾಗ್ಕಿನ್ನ
ಜಲಿಯನ್ ವಾಲಾಬಾಗ್
ಅದಕ್ಕಿನ್ನ ಬಹಳ ಹೀನವಾದಂತ ಪರಿಸ್ಥಿತಿ.
ಕೂತ್ಗಳ.
ಸಾಲ ಮನ್ನಾ ಎಲ್ಲಾಗಿದೆ ರೀ? ಸಾಲ ಮನ್ನಾ ಎಲ್ಲಾಗಿದೆ ರೀ?
ಇಲ್ಲ, ಕೊಡ್ತಾರೆ, ಕೂತ್ಕೋ ಕೂತ್ಕೊಳ್ಳಿ.
ಸಾಲ ಮನ್ನಾ ಎಲ್ಲಾಗಿದೆ ರೀ?
ಕೊಡ್ತಾರೆ, ನಾನು ಹೇಳಿದ್ದೀನಿ ಬಜೆಟ್ ನಲ್ಲಿ ಹೇಳಿದ್ದೀನಿ. ಕೂತ್ಕೊ, ನಾನು ಹೇಳ್ತೀನಿ, ಸಮನ್ವಯ ಸಮಿತಿಯಲ್ಲಿ ಹೇಳ್ತೀನಿ ನಾನು.
ಸಾಲ ಮನ್ನಾ ಎಲ್ಲಾಗಿದೆ ರೀ?
ನೀ ಕೂತಿದ್ಯಾ ನಿಂತಿದ್ಯೋ?
ಸಾಲ ಮನ್ನಾ ಎಲ್ಲಾಗಿದೆ ರೀ?
ನಿಂತಿದ್ಯಾ?
ಸಾಲ ಮನ್ನಾ ಎಲ್ಲಾಗಿದೆ ರೀ?
ನೀ ಸೀಟ್ ಇಲ್ವೇನೆ ಅಲ್ಲಿ? ಕೂತ್ಕೊ ಮತ್ತೆ.
ಯಾವ್ದು ಬಿಟ್ಟಿದ್ ಕುಡ್ದು ಬಿಟ್ಟ ತಾಯಿನ ಹಾಕಿ ನೋಡು ಕುಡ್ದು.
No no no, ಏಯ್ ಏ ಬರ ಇಲ್ಲಿ, ಏ ಬರ ಇಲ್ಲಿ. ಯಾವನವನು SP? ಏನ್ ಮಾಡ್ತಾ ಇದ್ದೀರಿ ನೀವು?
ತಾಯಿನ ಹಾಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ ಕುಡ್ದ್ಬಿಟ್ಟ ತಾಯಿನ ಹಾಕಿ ನೋಡು.
ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದ್ಯಾ?
ಇಲ್ಲ ಕಣಕ್ಕ.
ಇಲ್ವಂತೆ. ಓ ನೋ, it's okay. ಹೊಸ ಆಕ್ಟಿವ್ ಕೋಲ್ಗೇಟ್ ನಲ್ಲಿ ಉಪ್ಪಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗ ಹೇಳಂತೀನಿ ನಾ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀನಿ ಬಂದು ರಪ್ಪ.
ಮೋದಿ ಅವ್ರಿಗೆ ಸರ್ಕಾರ ಬೇಡ, ಮೋದಿ ಅವ್ರಿಗೆ ಸರ್ಕಾರ ಬೇಡ, ನೀವು ಬೇಕು ಸರ್ಕಾರ, ನೀವು ಬೇಕು ಸರ್ಕಾರ, ನೀವು ಬೇಕು ಸರ್ಕಾರ.
ಮೂರನೇದು 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ.
ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿ ಕುಟುಂಬಕ್ಕೂ ನನ್ನ ಪ್ರಶ್ನೆಯೊಂದು, ಫ್ರೀ ಗಿಫ್ಟ್ ಎಂದೆಲ್ಲ ನಂಬಿ ಮೋಸ ಹೋಗ್ಬೇಡಿ. ನೀವ್ ಅನ್ಕೊಂಡಿದೀರಾ ಫ್ರೀ ಅಂತ, ಯಾರು ಯಾವುದನ್ನು ಫ್ರೀ ಆಗಿ ಕೊಡೋದಿಲ್ಲ.
ಯಾವನ್ರಿ ನಿಮ್ಗೆ ಹೇಳ್ಕೊಟ್ಟು? ಈ ಬಿಜೆಪಿನ?
ನಿಮ್ ಹತ್ರನೇ ಹಣ ತಗೊಂಡು ಆ ಫ್ರೀ ಗಿಫ್ಟ್ ನ ಕೊಡ್ತಾರೆ. ಕರ್ನಾಟಕ ರಾಜ್ಯದ ಪ್ರಜೆಗಳೇ, ಅರ್ಥ ಮಾಡ್ಕೊಡಿ.
ಅಲ್ಲ, ಬಿಜೆಪಿನ ನೀನು ಮತ್ತೆ why you are asking this type of question?
ಹಣ ಯಾರಿಗೂ ಸುಮ್ನೆ ಬರೋದಿಲ್ಲ.
ಬಡೂರ್ ಕುತ್ಕೊಳ್ಳೋದ್ ಕೆಳಗೆ ಊಟ ಮಾಡಕ್ಕೆ. My father is a rich man. ನೋಡಿ ನಿಮ್ಮ ಅಪ್ಪನ, ನಾವೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳೋ ಬೇವರ್ಸಿ.